ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಯಶವಂತ್ ಗೌಡ. ನೀವೆಷ್ಟೇ ಸಂಪಾದನೆ ಮಾಡಿದ್ರೂ ಕೈಲಿ ನಿಲ್ತಾ ಇಲ್ಲ ಅಂದರೆ, ಅಥವಾ ನಿಮ್ಮ ಮನೇಲಿ ತುಂಬ ಕಷ್ಟ ಆಗ್ತಿದೆ ಅಂದರೆ ಈ ರೀತಿ ಮಾಡಿ ಫ್ರೆಂಡ್ಸ್. ಅದೇನಪ್ಪ ಅಂದರೆ, ಒಂದು ಬೂದು ಕುಂಬಳಕಾಯಿ ತಗೊಂಡು ಸಮವಾಗಿ ಎರಡು ಭಾಗ ಮಾಡಿ ಒಳಗಡೆ ಇರೋ ತಿರುಳನ್ನು ತೆಗೆದು ಈ ರೀತಿ ಮಾಡ್ಕೊಳ್ಳಿ. ನಂತರ ಒಂದು ತಟ್ಟೆ ತಗೊಂಡು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಸುತ್ತಲೂ ಅಕ್ಷತೆ ಹಾಕಿ ಅದರೊಳಗಡೆ ಹೋಳುಗಳನ್ನು ಮಡಗಿ ಅದಕ್ಕೂ ಅರಿಶಿನ ಕುಂಕುಮ ಇಟ್ಟು ಹೂ ಮಡಗಿ ಫ್ರೆಂಡ್ಸ್. ಹೂ ಮಡಗಾದ್ಮೇಲೆ ಒಳಗಡೆ ಬತ್ತಿ ಹಾಕಿ ಎಣ್ಣೆ ಬಿಟ್ಟು ಈ ರೀತಿ ಮಾಡ್ಕೊಳ್ಳಿ. ನಂತರ ನಿಮ್ಮ ಏನು ಕೋರಿಕೆ ಇತ್ತೋ ಅದನ್ನು ಕೇಳ್ಕೊಳ್ಳಿ ದೇವ್ರ ಹತ್ರ. ಆರತಿ ಮಾಡಿ, ಕರ್ಪೂರ ಆರತಿ ಮಾಡಿ, ತುಪ್ಪದ ಆರತಿ ಮಾಡಿ. ಮತ್ತು ಇದನ್ನು ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ಹುಣ್ಣಿಮೆಯಂದು ಮಾತ್ರ ಮಾಡಬೇಕು. ಮತ್ತು ನಿಮ್ಮ ಮನೆಯ ಪ್ರತಿಯೊಂದು ಬಾಗಿಲಿಗೂ ಕೂಡ 3 ಸಾರಿ ನಿವಾಳಿಸ್ಬೇಕು, ಪ್ರತಿ ರೂಮು ಬಾಗಿಲು ಎಲ್ಲ. ನಂತರ ಮುಖ್ಯ ದ್ವಾರದಲ್ಲಿ ನಿಂತ್ಕೊಂಡು 3 ಸಾರಿ ನಿವಾಳಿಸಿ ಆ ಕಡೆ ಭಾಗದ ಹೋಳನ್ನು ಈ ಕಡೆ, ಈ ಕಡೆ ಭಾಗದ ಹೋಳನ್ನು ಆ ಕಡೆ ಇಟ್ಟು ಸ್ವಲ್ಪ ಹೊತ್ತು ಅಲ್ಲೇ ನಿಂತುಕೊಂಡು ಆ ದೀಪ ಕೆಡದಂತೆ ನೋಡಿಕೊಳ್ಳಬೇಕು ಫ್ರೆಂಡ್ಸ್. ಅದಾಗಿದ್ದರೆ ನಿಮಗೇನೇ ವಾಮಾಚಾರ, ಜನದೃಷ್ಟಿ ಏನೇ ಆಗಿದ್ರೂ ಎಲ್ಲವೂ ನಿವಾರಣೆ ಆಗುತ್ತೆ ಅನ್ನೋದು ನಂಬಿಕೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.